ನಮಸ್ಕಾರ, ನಾನು ವಿಶ್ವ ಹಿಂದೂ ಪರಿಷತ್ ದುರ್ಗಾವಾಹಿನಿ ಮಾತೃಶಕ್ತಿ ಕಡೆಯಿಂದ ಮೊದಲಿಗೆ ಈಗಾಗಲೇ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಆಗಿ ಅಧಿಕಾರ ಸ್ವೀಕರಿಸಿದಂತಹ ಕಮಿಷನರ್ ಸಾಹೇಬರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಯಾಕಂದರೆ ಅವರು ಅಧಿಕಾರಕ್ಕೆ ಬಂದ ನಂತರ ಮಂಗಳೂರು ನಗರದಲ್ಲಿ ಇರಲಿ, ಕರಾವಳಿ ಭಾಗದಲ್ಲಿರಲಿ ಏನೆಲ್ಲ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅದಕ್ಕೆ ಕಡಿವಾಣ ಬಿದ್ದಿದೆ. ಅಲ್ಲದೆ ಇಂಥ ಅಶಾಂತಿಯನ್ನುಂಟು ಮಾಡುವ ಚಟುವಟಿಕೆಗಳು ಶಾಶ್ವತವಾಗಿ ನಿರ್ಮೂಲನ ಆಗಬೇಕಂತ ನಾವು ವಿಶ್ವ ಹಿಂದೂ ಪರಿಷತ್ ಮತ್ತು ಮಾತೃಶಕ್ತಿ ದುರ್ಗಾವಾಹಿನಿ ಕಡೆಯಿಂದ ಅವರಿಗೆ ಈಗಷ್ಟೇ ನಾವು ಮನವಿಯನ್ನು ಕೊಡ್ತಾ ಬಂದಿದ್ದೇವೆ. ಹಲವು ವರ್ಷಗಳಿಂದ ಇಲ್ಲಿ ಡ್ರಗ್ಸ್ ಮಾಫಿಯಾ ಮುಖ್ಯವಾಗಿ ಕೆಲಸ ಮಾಡ್ತಿದೆ. ಕರಾವಳಿ ಭಾಗ ಅಂದರೆ ಒಂದು ಎಜುಕೇಷನಲ್ ಹಬ್ ಅಂತ ಹೇಳ್ಬೋದು. ಇಲ್ಲಿಗೆ ದೇಶ ಹೊರ ರಾಜ್ಯಗಳಿಂದ ನಮ್ಮ ಕರಾವಳಿಯಿಂದ ಅನೇಕ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆದರೆ ಈ ಡ್ರಗ್ಸ್ ಮಾಫಿಯಾ ವಿದ್ಯಾರ್ಥಿಗಳನ್ನು ಅಲ್ಲದೆ ನಮ್ಮ ಯುವ ಜನತೆಯನ್ನು ಗುರಿಯಾಗಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಒಂದು ಕೆಲಸವನ್ನು ಮಾಡ್ತಿದೆ. ಕಳೆದ ಮೇ ತಿಂಗಳಲ್ಲಷ್ಟೇ ಈ ಕರಾವಳಿಯ ನಗರದ ಪೊಲೀಸ್ ಅಧಿಕಾರಿಗಳು 75 ಕೋಟಿ ರೂಪಾಯಿಯ ಮಾದಕ ದ್ರವ್ಯವನ್ನು ಅದೇ MDM ಅನ್ನು ವಶಪಡಿಸಿಕೊಂಡಿದ್ದಾರೆ. ಆದರೆ ನಾವು ಆಲೋಚನೆ ಮಾಡಬೇಕು, ಎಷ್ಟು ದೊಡ್ಡದಾಗಿ ಈ ಡ್ರಗ್ಸ್ ಮಾಫಿಯಾ ಈ ಕರಾವಳಿ ಪ್ರದೇಶದಲ್ಲಿ ಅಥವಾ ಮಂಗಳೂರು ನಗರದಲ್ಲಿ ಕೆಲಸ ಮಾಡ್ತಿದೆ ಅಂತ. ಈಗ ಏನಂದರೆ ವಿಚಿತ್ರ ಅಂತ ಅನಿಸ್ತದೆ, ಅಂಗಡಿಗಳಲ್ಲಿ ಹೇಗೆ ಚಾಕ್ಲೇಟ್ ಸಿಗ್ತದೆ, ಅದೇ ರೀತಿ ಗಲ್ಲಿ ಗಲ್ಲಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಕೈಗೆಟಕುವ ಮಟ್ಟದಲ್ಲಿ ಡ್ರಗ್ಸ್ ಸಿಗ್ತದೆ. ಇದು ನಮ್ಮ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೂಡ ಹಾನಿಕಾರಕ. ಮಾತ್ರವಲ್ಲದೆ ಈ ಒಂದು ಮಾದಕ ದ್ರವ್ಯದ ಜಾಲದಿಂದ ಅನೇಕ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಕೂಡ ಅಂದರೆ ಸುಸೈಡ್ ಕೂಡ ಮಾಡಿದ್ದಾರೆ ಅಂತಹ ಒಂದು ಸುದ್ದಿಗಳು ನಮಗೆ ಸಿಕ್ಕಿದೆ. ಇದಕ್ಕೆ ನಾವು ಕಡಿವಾಣ ಹಾಕ್ಬೇಕಂತ ನಾವು ಈಗಾಗಲೇ ಮನವಿಯಲ್ಲಿ ತಿಳಿಸಿದ್ದೇವೆ. ಅದು ಮಾತ್ರವಲ್ಲದೆ ಸೆಲೂನುಗಳಿಗೆ ಲೈಸೆನ್ಸ್ ತೆಗೆದುಕೊಂಡು ಮಸಾಜ್ ಪಾರ್ಲರ್ಗಳು ಈಗ ನಗರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದೆ. ಇದರಲ್ಲಿ ಏನಂದರೆ ಅಪ್ರಾಪ್ತ ವಯಸ್ಸಿನ ಬಾಲಕಿಯರಿಗೆ ಒಂದು ದುಡ್ಡಿನ ಒಂದು ಆಶೆಯನ್ನು ತೋರಿಸಿ ಅವರನ್ನು ಈ ಮಸಾಜ್ ಪಾರ್ಲರ್ಗಳಿಗೆ ಕೆಲಸದಲ್ಲಿ ತೆಗೆದುಕೊಂಡು ವೈಶ್ಯವಟಿಕೆಗೆ ಅವರನ್ನು ತೊಡಗಿಸಿಕೊಳ್ಳುವಂಥ ಕೆಲಸವೂ ಕೂಡ ಈಗ ನಗರ ಭಾಗದಲ್ಲಿ ನಡೀತಾ ಇದೆ. ಅದಕ್ಕೆ ಕೂಡ ಕಡಿವಾಣ ಆಗಬೇಕು. ಅದು ಮಾತ್ರವಲ್ಲದೆ ಪಬ್ಬುಗಳು ನಿರಂತರವಾಗಿ ನಮ್ಮ ಮಂಗಳೂರು ನಗರದಲ್ಲಿ ಕಾರ್ಯನಿರ್ವಹಿಸ್ತಿದೆ. ಅಂದರೆ ಕಾನೂನು ರೀತಿಯಲ್ಲಿ ಪಬ್ಬುಗಳು 11, 12 ಗಂಟೆಯೊಳಗೆ ಅದು ಬಂದಾಗಬೇಕು. ಆದರೆ ಆಗ ಆಗ್ತಾ ಇಲ್ಲ. ತಡರಾತ್ರಿ ಅಂದರೆ ಸುಮಾರು 2-3 ಗಂಟೆ ತನಕ ಈ ಪಬ್ಬುಗಳು ಕಾರ್ಯವನ್ನು ಆಚರಿಸ್ತಾ ಇದೆ. ನಮಗೆ ಏನು ಒಂದು ಸುದ್ದಿ ಬಂದ ಮಾಹಿತಿ ಏನಂದರೆ ಈ ಪಬ್ಬುಗಳಲ್ಲಿ ಕೂಡ ಮಾದಕ ದ್ರವ್ಯಗಳು ಅದೇ ರೀತಿಯಾಗಿ ಡ್ರಗ್ಸ್ಗಳು ಕೂಡ ಸರಬರಾಜು ಆಗುವಂತಹ ಒಂದು ವ್ಯವಸ್ಥೆ ಕೂಡ ನಡೀತಾ ಇದೆ. ಇದಕ್ಕೆ ಕೂಡ ಕಡಿವಾಣ ಹಾಕಬೇಕಂತ ನಾವು ಮನವಿಯಲ್ಲಿ ತಿಳಿಸ್ತೇವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಂದರೆ ಲವ್ ಜಿಹಾದ್ ನಮ್ಮ ಕರಾವಳಿ ಭಾಗದಲ್ಲಿರಲಿ, ನಗರದಲ್ಲಿರಲಿ, ನಿರಂತರವಾಗಿ ಲವ್ ಜಿಹಾದ್, ಈ ಜಿಹಾದಿ ಮತಾಂಧ ಯುವಕರು ನಮ್ಮ ಹಿಂದೂ ಯುವತಿಯರನ್ನು ಪ್ರೇಮದ ಬಲೆಗೆ ಬೀಳಿಸಿ ಅವರಿಗೆ ಮತಾಂಧ ವಿಷಯಗಳನ್ನು ಅವರಿಗೆ ಅವರ ತಲೆಯಲ್ಲಿ ತುಂಬಿ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ನಮ್ಮ ಹುಡುಗಿಯರನ್ನು ಉಪಯೋಗಿಸಿದಂಥ ನಿದರ್ಶನಗಳು ನಮ್ಮ ಕರಾವಳಿ ಭಾಗದಲ್ಲಿ ನಡೀತಾ ಇದೆ. ಉದಾಹರಣೆಗೆ ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಉಳ್ಳಾಲದಲ್ಲಿ ನಡೆದಂಥ ದೀಪ್ತಿ ಮಾರ್ಲಲ ಘಟನೆ ಇರ್ಬೋದು. ಅವಳು ಕೂಡ ಲವ್ ಜಿಹಾದಿಗೆ ಬಲಿಯಾಗಿ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಈಗಾಗಲೇ ಶಿಕ್ಷೆಯನ್ನು ಅನುಭವಿಸ್ತಿದ್ದಾಳೆ. ಮಾತ್ರವಲ್ಲದೆ ಪಂಜುಮೊಗರಿನ ಆಶಾ ಅಂತ ಒಂದು ನಮ್ಮ ಹಿಂದೂ ಹುಡುಗಿ ಕೂಡ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಅವಳನ್ನು ತೊಡಗಿಸಿಕೊಂಡು ಅವರು ಕೂಡ ಈಗ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ನೋಡುವಾಗ ಈ ಎಲ್ಲ ಅಕ್ರಮ ಚಟುವಟಿಕೆಗಳು ಏನು ನಮ್ಮ ನಗರ ಭಾಗದಲ್ಲಿ ನಡೀತಾ ಇದೆ, ಅದಕ್ಕೊಂದು ಶಾಶ್ವತವಾದ ಒಂದು ಕಡಿವಾಣ ಹಾಕಬೇಕು. ಈಗ ಏನು ಕಮಿಷನರ್ ನಮ್ಮ ಮಂಗಳೂರಲ್ಲಿ ಅಧಿಕಾರ ವಹಿಸಿದ್ದಾರೆ, ಖಂಡಿತವಾಗಿಯೂ ನಮಗೆ ಅವರ ಮೇಲೆ ಭರವಸೆ ಇದೆ. ಅವರು ಇದಕ್ಕೆ ಬೇಕಾದ ಏನು ಕಾರ್ಯ ಇದೆ, ಇದನ್ನು ತಡೆಗಟ್ಟುವಂಥ ಏನು ಕಾರ್ಯವಿದೆ, ಅದನ್ನು ಖಂಡಿತವಾಗಿ ಮಾಡ್ತಾರೆ. ನಾವು ಅವರಲ್ಲಿ ವಿಶೇಷವಾಗಿ ಏನು ಮನವಿ ಮಾಡುದಂತಂದರೆ, ಈ ಎಲ್ಲ ಅಕ್ರಮ ಚಟುವಟಿಕೆಗಳು ಏನಿದೆ ಅದಕ್ಕೆ ಶಾಶ್ವತವಾಗಿ ನಿರ್ಮೂಲನ ಮಾಡಲು ಒಂದು ವಿಶೇಷ ತಂಡವನ್ನು ರಚನೆ ಮಾಡಬೇಕಂತ ನಾವು ಅವರಲ್ಲಿ ಮನವಿಯನ್ನು ಮಾಡಿದ್ದೇವೆ. ಖಂಡಿತ ಅವರಿಗೆ ನಮಗೆ ಭರವಸೆಯನ್ನು ನೀಡಿದ್ದಾರೆ, ನಮಗೂ ಕೂಡ ಅವರಲ್ಲಿ ಭರವಸೆ ಇದೆ. ಈ ಎಲ್ಲ ಏನು ನಮ್ಮ ಕರಾವಳಿ ಪ್ರದೇಶದಲ್ಲಿ ಅಶಾಂತಿಗೆ ಕಾರಣವಾಗುವಂಥ ಈ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಖಂಡಿತವಾಗಿ ಅವರು ತಡೆಯನ್ನು ತರ್ತಾರೆ ಎಂಬ ವಿಶ್ವಾಸ ನಮಗೆ ಇದೆ ಅಂತ ಹೇಳಿಕ್ಕೆ ನಾನು ಬಯಸ್ತೇನೆ.